ಈಗಾಗಲೇ ದೆಹಲಿಗೆ ದಂಡಯಾತ್ರೆ ಹೋದಂಥವರು ಬರಿಗೈಯಲ್ಲಿ ವಾಪಸ್ ಬಂದಿದ್ದಾರೆ. ಏನು ನಾವು ಹೇಳ್ತಿದ್ವಲ್ಲ, ಏನು ಸುಂಕ ಸಿಗದೆ ಬರಿಗೈಯಲ್ಲಿ ಬಂದರು ಅಂತ ಹೇಳ್ತೀವಲ್ಲ, ಆ ಸ್ವರೂಪದಲ್ಲಾಗಿದೆ ಇವರ ಕತೆ. ಹೋದಾಗ ಬಹಳ ವೀರಾವೇಶ ಇತ್ತು, ನಾವು ಅಧ್ಯಕ್ಷರ ಬದಲಾವಣೆ ಮಾಡಿಸೇ ಬರ್ತೀವಿ, ನಂತರನೇ ಬರೋದು ಅನ್ನುವಂತಹ ಧಾಟಿಯಲ್ಲಿ ಹೊರಟಿದ್ರು. ಆದರೆ ಈ ದಂಡಯಾತ್ರೆ ದಂಡಯಾತ್ರೆಯಾಗಿ ಪರಿಣಾಮ ಬೀರಿರುವಂಥದಕ್ಕೆ ಕಾರಣ ದೆಹಲಿಯಲ್ಲಿ ವರಿಷ್ಠ ನಾಯಕರ ಮನೆಯ ಬಾಗಿಲುಗಳು ಇವರ ಕಡೆಗೆ ಓಪನ್ ಆಗಲೇ ಇಲ್ಲ. ಇವರು ಹೋಗಿ ಕಾದಿದ್ದೇ ಬಂತು, ಅವಕಾಶವನ್ನು ಕೇಳಿದ್ದೇ ಬಂತು. ಇನ್ನೂ ಜಾಸ್ತಿ ದಿವಸ ಅಲ್ಲಿ ನಿಂತರೆ ತಮ್ಮ ಬಿಲ್ಗಳು ಜಾಸ್ತಿ ಆಗ್ತವೆ ಹೊರತು ಅಲ್ಲಿ ಯಾರನ್ನೂ ಭೇಟಿಯಾಗೋದಕ್ಕೆ ಅವಕಾಶ ಸಿಗೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆದ ಮೇಲೆ ವಾಪಸ್ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಬಂದಿದ್ದಾರೆ. ಹೀಗಾಗಿ ಈಗ BJPಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಬಹಳ ಕುತೂಹಲಕಾರಿ ಘಟ್ಟವನ್ನು ತಲುಪಿರುವಂಥದ್ದು. ರಾಜ್ಯ BJPಯಲ್ಲಿ ನಿಲ್ತಾ ಇಲ್ಲ ಬಣಗಳ ಬಡಿದಾಟ. ದೆಹಲಿಯಿಂದ ಬರಿಗೈಯಲ್ಲಿ ಬಂದರೂ ಕೂಡ ರೆಬೆಲ್ಸ್ ತಮ್ಮ ರಣೋತ್ಸಾಹವನ್ನು ರೂಪಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿದ್ದಾರೆ. ಯಾಕಂದರೆ ಅವರನ್ನು ಅವರೇ ಮೋಟಿವೇಟ್ ಮಾಡ್ಕೊಳ್ಬೇಕಾಗಿದೆ ಇವಾಗ. ಇಲ್ಲದೇ ಹೋದರೆ ಈ ರೀತಿಯಾದಂತಹ ದಂಡಯಾತ್ರೆಯನ್ನು ಮುಗಿಸಿ ಬಂದ ನಂತರ ರಾಜಕೀಯವಾಗಿ ಅದನ್ನು ಎದುರಿಸಲೇಬೇಕಾಗತ್ತೆ. ಅಧ್ಯಕ್ಷ ಪಟ್ಟಕ್ಕಾಗಿ ಮೂರು ಮೂರು ಟೀಮ್ಗಳ ನಡುವೆ ಈಗ ಜಟಾಪಟಿ ಬೇರೆ ಜೋರಾಗಿ ಸಾಗ್ತಾ ಇದೆ. BJPಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯನ್ನು ನಾವು ನೋಡ್ತಾ ಹೋದರೆ ಒಬ್ಬೊಬ್ಬರದು ಒಂದೊಂದು ಧಾಟಿ, ಒಬ್ಬೊಬ್ಬರದು ಒಂದೊಂದು ವೈಖರಿ ಅನ್ನುವಂಥ ರೀತಿಯಲ್ಲಿ ಇದೆ. ಈಗ ಅಧ್ಯಕ್ಷ ಪಟ್ಟಕ್ಕಾಗಿ ಮೂರು ಮೂರು ಟೀಮ್ಗಳು ಈಗ ಜಟಾಪಟಿಯನ್ನು ನಡೆಸ್ತಾ ಇರುವಂಥದ್ದು ಕೂಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇಷ್ಟಕ್ಕೂ ರೆಬೆಲ್ಸ್ಗೆ ಹೈಕಮಾಂಡ್ ಶಾಕ್ ಕೊಟ್ಟಿದ್ದು ಯಾಕೆ ಅನ್ನೋದನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ. ಹೇಗೆ ಶಾಕ್ ಕೊಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ಮೊದಲಿಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಭಾಳ ಮುಖ್ಯವಾಗಿ ದೆಹಲಿಗೆ ಹೊರಟಿದ್ರು. ದೆಹಲಿಗೆ ಹೋದಾಗ ಏನು ಖುಷಿ ಖುಷಿಯಾಗಿ ಹೋಗ್ತಾ ಇದ್ರು. ವಿಶೇಷವಾಗಿ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, yatnal ಇರ್ಬೋದು, ಅವರ ತಂಡದ ಇತರೆ ಸದಸ್ಯರುಗಳಿರ್ಬೋದು. ಆದರೆ vijayendra ವಿರುದ್ಧ ದೂರು ನೀಡೋದಕ್ಕೆ ಹೋಗಿದ್ದಂತಹ ರೆಬೆಲ್ಸ್ಗೆ ಶಾಕ್ ಕೊಟ್ಟಿರುವಂಥದ್ದು ಹೈಕಮಾಂಡ್. ಯಾಕಂದರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಬೇಕು ಅಂತೇಳಿ ಹೋಗಿದ್ರು ಇವರು. yatnal ಟೀಮ್ ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅಮಿತ್ ಶಾ. ಅಮಿತ್ ಶಾ ಅವ್ರನ್ನ ಭೇಟಿಗೆ ಅಪಾಯಿಂಟ್ಮೆಂಟನ್ನು ಕೇಳಿದರು, ಆದರೆ ಅವಕಾಶ ಸಿಗಲಿಲ್ಲ. JP Nadda ಅವ್ರನ್ನ ಭೇಟಿ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಅವ್ರು ನಿಜಕ್ಕೂ ಕೂಡ ನಡ್ಡಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಯಾವ ಸಾಕ್ಷ್ಯವೂ ಕೂಡ ಇಲ್ಲ. ಯಾಕಂದರೆ ಒಂದೇ ಒಂದು ಫೋಟೋ ಇಲ್ಲ, ಒಂದು ಫೋಟೋ ಕೂಡ ಕೊಟ್ಟಿಲ್ಲ. yatnal ಟೀಮ್ ದೆಹಲಿಗೆ ಹೋಗೋದಕ್ಕೂ ಮೊದಲು ಲಿಂಬಾವಳಿಯವರು ಮಾತ್ರ ನಡ್ಡಾ ಅವರನ್ನ ಭೇಟಿಯಾಗಿದ್ದರು. ಇವರೆಲ್ಲ ದೆಹಲಿಗೆ ಹಾರೋಕ್ಕೆ 2 ದಿವಸ ಮುಂಚಿತವಾಗಿಯೇ ಲಿಂಬಾವಳಿಯವರು ಹೋಗಿ ನಡ್ಡಾ ಅವರ ಜೊತೆಗೆ ಮಾತುಕತೆಯನ್ನು ನಡೆಸ್ಕೊಂಡು ಬಂದಿದ್ದರು. ಆವಾಗ JP Nadda ಅವರಿಗೆ ವಕ್ಫ್ ಹೋರಾಟದ ವರದಿಯನ್ನು ಅರವಿಂದ ಲಿಂಬಾವಳಿ, ಅಂದರೆ yatnal ಟೀಮ್ನ ಮಾರ್ಗದರ್ಶಕರವರು, ಅವರು ಈ ವರದಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. ಆ ಫೋಟೋ ಕೂಡ ಬಹಿರಂಗ ಆಗಿತ್ತು. ವಕ್ಫ್ ಹೋರಾಟಕ್ಕೆ ಅಭಿನಂದಿಸಿ ಸುಮ್ಮನಾಯ್ತಾ ಹೈಕಮಾಂಡ್ ಅನ್ನುವಂಥದ್ದು ಈಗಿರುವಂಥ ಅನುಮಾನ. ಯಾಕಂದರೆ ಇವ್ರಿಗೆ ಹಿಂದೆ ನೋಟಿಸ್ ಕೊಟ್ಟಾಗ ವಕ್ಫ್ ಹೋರಾಟದ ಬಗ್ಗೆ ವಿವರಣೆಯನ್ನು ಕೊಟ್ಟು ಬಂದಿದ್ರು. ಆಗ ಇವ್ರಿಗೆ ಒಂದಿಷ್ಟು ಅಭಿನಂದನೆಯನ್ನು ಸಲ್ಲಿಸುವಂತಹ ಕೆಲಸವನ್ನು ಹೈಕಮಾಂಡ್ನವ್ರು ಮಾಡಿದರು. ಆದರೆ ಅಷ್ಟಕ್ಕೆ ಹೈಕಮಾಂಡ್ ಸುಮ್ಮನೆ ಆಗಿದೆಯಾ?
ಹೈಕಮಾಂಡ್ ಗಮನ ಸೆಳೆಯುವಂತಹ yatnal ಯತ್ನ ಫೇಲ್ ಆಗಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅವರು ಅದರಲ್ಲಿ ಸಕ್ಸಸ್ ಅನ್ನು ಕಂಡಂತೆ ಕಾಣ್ತಾ ಇಲ್ಲ. BL Santosh ಅವ್ರನ್ನ ಕುಮಾರ್ ಬಂಗಾರಪ್ಪ ಅವರು ಹೋಗಿ ಮಾತನಾಡಿಸ್ಕೊಂಡು ಬಂದಿರೋದು ಬಿಟ್ಟರೆ ಬೇರೆನೇನೂ ಕೂಡ ಆಗಿಲ್ಲ. ಇನ್ನೂ 4ರಿಂದ 5 ದಿನಗಳವರೆಗೆ ರಾಜ್ಯಾಧ್ಯಕ್ಷರ ವಿಚಾರ ಸಸ್ಪೆನ್ಸ್ ಆಗಿಯೇ ಉಳ್ಕೊಂಡಿದೆ ಭಾರತೀಯ ಜನತಾ ಪಕ್ಷದಲ್ಲಿ. ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಮುಂದುವರಿಯುವಂಥ ಉಮೇದಿನಲ್ಲಿದ್ದಾರೆ, ಆದರೆ ಆ ಅಧ್ಯಕ್ಷರನ್ನ ಒಪ್ಕೊಳ್ಳೋದಕ್ಕೆ ಉಳಿದವರು ರೆಡಿ ಇಲ್ವೇ? ಇಂತಹ ಸಂದರ್ಭದಲ್ಲಿ ಏನು ಮಾಡುತ್ತೆ ಹೈಕಮಾಂಡ್ ಅನ್ನುವಂಥದ್ದಕ್ಕೆ ಇನ್ನೂ ಒಂದು 4-5 ದಿವಸ ವೇಟ್ ಮಾಡಬೇಕಾಗಿದೆ. ಫೆಬ್ರವರಿ 10ರಂದೇ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆ ಅವರಿಗೂ ಇದೆ, ಇವರಿಗೂ ಇದೆ. ಅವರು ಅಂದರೆ yatnal ಕಡೆಯವರು, ಇವರು ಅಂದರೆ vijayendra ಕಡೆಯವರು. ಎಲ್ರಿಗೂ ಕೂಡ ಇರುವಂಥದ್ದು ಫೆಬ್ರವರಿ 10ರವರೆಗೆ ನಮಗೆ ಎಲ್ಲ ರೀತಿಯಾದಂತಹ ಉತ್ತರ ಸಿಗುತ್ತೆ ಅಂತೇಳಿ. ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಕೆಲವು ವಿಚಾರಗಳಿದ್ದಾವೆ. ಈ ಎರಡು ಬಣಗಳ ನಡುವೆ ನಡೀತಾ ಇರುವಂತಹ ಗುದ್ದಾಟ ಹೆಂಗೆ ಸಾಗ್ತಾ ಇದೆ ಅನ್ನೋದನ್ನು ನಿಮಗೆ ಹೇಳಲೇಬೇಕು. ಒಂದೊಂದು ಪಾಯಿಂಟ್ ಬೈ ಪಾಯಿಂಟ್ ಇವರಲ್ಲಿ ಕೌಂಟರ್ಗಳು ಕೂಡ ನಡೀತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮರಳಿ ಯತ್ನವ ಮಾಡು, ಇದು ಸದ್ಯ ಯತ್ನಾಳರ ಟೀಮ್ನ ಘೋಷವಾಕ್ಯ ಆಗಿದೆ. ಅವರು ಆಲ್ರೆಡಿ ಹೇಳಿದ್ದಾರೆ, ಇದು ಮಾಡು ಇಲ್ಲವೇ ಮಡಿ ಯುದ್ಧ ಘೋಷಣೆಯಾಗಿದೆ, ಮಾಡು ಇಲ್ಲವೇ ಮಡಿ. ಹಾಗಾಗಿ ಮರಳಿ ಯತ್ನವ ಮಾಡು, ಮಡಿಯೋದಕ್ಕಂತೂ ಆಗೋದಿಲ್ಲ, ಮರಳಿ ಯತ್ನವ ಮಾಡು, ಇದು ಯತ್ನಾಳರ ಕಡೆಯಿಂದ ನಡೀತಾ ಇರುವಂಥದ್ದು. vijayendra ಅವರೇ ಅಧ್ಯಕ್ಷ ಅನ್ನುವಂಥದ್ದು ಅವರ ಕಡೆಯಲ್ಲಿರುವಂಥ ವಿಶ್ವಾಸ, vijayendra ಅವರ ಕಡೆಯಲ್ಲಿರುವಂಥ ವಿಶ್ವಾಸ, ಅವರ ಟೀಮ್ನ ವಿಶ್ವಾಸ. ಅವರಿಗೆ ಬೇರೆ ಯಾವುದೇ ಎರಡನೇ ಯೋಚನೆ ಇಲ್ಲ, vijayendra ಅವರೇ ಅಧ್ಯಕ್ಷ, ಬೇರೆನೇನೂ ಇಲ್ಲ ಅಂತ ಹೇಳ್ಕೊಂಡು ಅವರಿದ್ದಾರೆ. ಇದರಲ್ಲಿ ನೋಡಿ, ನಡ್ಡಾ ಭೇಟಿ ಮಾಡಿ ದೂರು ಕೊಟ್ಟಿದ್ದೇವೆ ಅಂತೇಳಿ ಇವರು ಹೇಳ್ತಾ ಇದ್ದಾರೆ, yatnal ಕಡೆಯವರು ಹೇಳ್ತಾ ಇದ್ದಾರೆ, ನಡ್ಡಾ ಅವ್ರನ್ನ ಭೇಟಿ ಮಾಡಿ ನಾವು ದೂರು ಕೊಟ್ಟಿದ್ದೀವಿ ಅಂತ ಹೇಳ್ಕೊಂಡು. ಭೇಟಿಯಾಗಿದ್ದರೆ ಒಂದಾದರೂ ಫೋಟೋ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಒಂದಾದರೂ ಫೋಟೋ ಕೊಡಿ, ನೀವು ಭೇಟಿಯಾಗಿದ್ದೀರಲ್ಲ, ಫೋಟೋ ಎಲ್ಲರೂ ಹೋದವರೆಲ್ಲರೂ ಕೂಡ ಭೇಟಿಯಾದಾಗಲೆಲ್ಲ ಫೋಟೋ ತೆಗೆಸ್ಕೊಳ್ತಾರೆ, ನೀವು ಅದು ಫೋಟೋ ಕೊಡಿ ಅನ್ನೋ ಥರ ಕೇಳ್ತಾ ಇದ್ದಾರೆ. vijayendra ಕೆಳಗಿಳಿಸೋದೊಂದೇ ಅಜೆಂಡಾ, ಇದು yatnal ಟೀಮ್ನ ಕನಸು ಮತ್ತು ಮನಸ್ಸು ಎರಡರಲ್ಲೂ ಕೂಡ ಇರೋದು ಒಂದೇ. vijayendra ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಹಠಾವು, ಅವರನ್ನ ಕೆಳಗೆ ಇಳಿಸಬೇಕು ಅಂತೇಳಿ. vijayendra ಮರು ಆಯ್ಕೆ ಆಗುವಂಥದ್ದು ನಿಶ್ಚಿತ. ನೋಡಿ, ಅವಧಿ 3 ವರ್ಷಕ್ಕೆ, ಒಮ್ಮೆ ಅಧ್ಯಕ್ಷ ಆದ ಮೇಲೆ 3 ವರ್ಷ ಇದ್ದೇ ಇರ್ತಾರೆ. ಆದರೆ ಈ ಅಧ್ಯಕ್ಷರಿಗೆ ಒಂದೇ ವರ್ಷದಲ್ಲಿ ಮತ್ತೆ ಮರು ಆಯ್ಕೆ ಆಗಬೇಕಂತ ಅನಿವಾರ್ಯತೆ ಇದೆ. ಹೀಗಾಗಿ ಅವರು ಮರು ಆಯ್ಕೆ ಆಗ್ತಾರೆ ಅಂತ ವಿಶ್ವಾಸದಲ್ಲಿದ್ದಾರೆ ಅವರು. ಆದರೆ ಅಂಥದ್ದೊಂದು ಸ್ಥಿತಿ ಬಂದಿದೆಯಲ್ಲ, ಅದೇ ಅವ್ರಿಗೆ ಆಗಿರುವಂಥ ಬಹಳ ದೊಡ್ಡ ಹಿನ್ನಡೆ. ತಟಸ್ಥ ಬಣದ ನೆರವು ಪಡೆಯೋದಿಕ್ಕೆ ಸರ್ಕಸ್ಸನ್ನು ಮಾಡ್ತಾ ಇದ್ದಾರೆ ಇವರು. ತಟಸ್ಥ ಬಣದವರ ನೆರವು ನಮ್ಮ ಕಡೆಗೇ ಇದೆ, ಅವರ ಬೆಂಬಲ ನಮ್ಮ ಕಡೆಗೇ ಇದೆ ಅಂತ ಕ್ಲೇಮ್ ಮಾಡ್ಕೊಳ್ತಾರೆ. ಆದರೆ ತಟಸ್ಥ ಬಣದವರಿಗೆ ಯಡಿಯೂರಪ್ಪನವರು ಹಾಗಾದರೆ ಏನೂ ಮಾಡಿಲ್ವಾ? ಯಡಿಯೂರಪ್ಪನವರು ಏನೂ ಕೂಡ ಮಾಡಿಲ್ವಾ ತಟಸ್ಥ ಬಣದವರಿಗೆ? ಅದರಲ್ಲಿರುವಂಥವ್ರನ್ನ ಇಬ್ಬರಿಬ್ಬರನ್ನ ಮುಖ್ಯಮಂತ್ರಿ ಮಾಡಿದ್ದು ಯಾರು ಅನ್ನುವಂಥದ್ದು. ಪ್ರತಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡೋದಕ್ಕೆ ಅವರ ವಿರುದ್ಧ ಅವರ ಪರವಾಗಿ ನಿಂತವರು ಯಾರು?
ಪ್ರಶ್ನೆಗಳಿದ್ದಾವೆ ಆಂತರಿಕವಾಗಿ, ಅದನ್ನು ಬಹಿರಂಗವಾಗಿ ಕೇಳ್ತಾ ಇಲ್ಲ ಅಷ್ಟೇ. ಆದರೆ ಕೇಳ್ತಾ ಇದ್ದಾರೆ ಅವ್ರಿಗೆ ಯಡಿಯೂರಪ್ಪನವರು ಏನು ಹೆಲ್ಪ್ ಮಾಡಿಲ್ವಾ ಅಂತ ಕೇಳ್ತಾ ಇದ್ದಾರೆ. vijayendra ಬಗ್ಗೆ ಹಿರಿಯರಿಗೂ ಕೂಡ ಅಸಮಾಧಾನ ಇದೆ ಅನ್ನೋದನ್ನು ಇವರು ಕ್ಲೇಮ್ ಮಾಡ್ಕೊಳ್ತಿದ್ದಾರೆ. ಇವ್ರ ಪ್ರಕಾರ ಹಿರಿಯರಿಗೂ ಕೂಡ ಅಸಮಾಧಾನ ಇದೆ vijayendra ಅವರ ಬಗ್ಗೆ ಅಂತ ಹೇಳ್ಕೊಂಡು, ಆದರೆ ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡೆದು ತೀರ್ಮಾನವನ್ನು ಕೈಗೊಳ್ಳಿ ಅಂತ ಕೇಳ್ತಿದ್ದಾರೆ. ನಾನೊಬ್ಬ ಕಾರ್ಯಕರ್ತರ ಜೊತೆ ಕೆಲಸ ಮಾಡಿದಂಥ ಅನುಭವ ಇದೆ, ಹೀಗಾಗಿ ಕಾರ್ಯಕರ್ತರ ಅಭಿಪ್ರಾಯ ಬಹಳ ಮುಖ್ಯ. BJP ಅಂದರೆ ಅದು ಕಾರ್ಯಕರ್ತ ಕೇಂದ್ರಿತ ಪಕ್ಷ, ಹಾಗಾಗಿ ಕಾರ್ಯಕರ್ತರ ಅಭಿಪ್ರಾಯದ ಪ್ರಕಾರವಾಗಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ vijayendra ಅವರ ಕಡೆಯ ಡಿಮ್ಯಾಂಡ್. ಫೆಬ್ರವರಿ 9ಕ್ಕೆ ಮತ್ತೆ ದೆಹಲಿ ಯಾತ್ರೆ, ಹಾಗೆ ಮರಳಿ ಯತ್ನ ಅಂತ ಹೇಳು ಅಂತ ಇದಕ್ಕೇನೆ. ಒಮ್ಮೆ ವಾಪಸ್ ಬಂದರೂ ಕೂಡ ಮತ್ತೆ ದೆಹಲಿಗೆ ಹೋಗೋಣ, ಫೆಬ್ರವರಿ 9ಕ್ಕೆ ಮತ್ತೆ ದೆಹಲಿಗೆ ಹೋಗೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹೈಕಮಾಂಡ್ಗೆ ಈಗಾಗಲೇ ಸಂಪೂರ್ಣ ವರದಿಯನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದು vijayendra ಕಡೆಯವರ ವಿಶ್ವಾಸದ ಮಾತು. ನಾವು ಆಲ್ರೆಡಿ ವರದಿ ಕೊಟ್ಟಾಗಿದೆ, ಇನ್ನೇನಿದ್ರು ಕೂಡ ರಿಸಲ್ಟ್ ಬರೋದಷ್ಟೇ ಬಾಕಿ. vijayendra ವಿರುದ್ಧ ಲಿಂಗಾಯತ ಅಸ್ತ್ರವನ್ನು ಬಳಕೆ ಮಾಡಬೇಕು ಅನ್ನುವಂಥದ್ದು ಇವರ ವಿಚಾರ. ಆದರೆ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ ಯಡಿಯೂರಪ್ಪನವರು, ಅವ್ರನ್ನ ಅಲ್ಲಾಡಿಸೋದಕ್ಕೆ ಯಾರಿಗೂ ಆಗಿಲ್ಲ, ಆಗೋದು ಇಲ್ಲ ಸದ್ಯಕ್ಕೆ BJPಲಿ ಅನ್ನುವಂಥದ್ದು vijayendra ಕಡೆಯವರ ಕ್ಲೇಮು. ಫೆಬ್ರವರಿ 10ರಂದು ದೆಹಲಿಯಲ್ಲಿ ವಿ ಸೋಮಣ್ಣ ಮನೆಯಲ್ಲಿ ಪೂಜೆ ನಡೆಯುತ್ತೆ, ಅದರಲ್ಲಿ ಭಾಗಿಯಾಗಬೇಕು ಅಂತ ಇವರೆಲ್ಲ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಫೆಬ್ರವರಿ 12ರಂದು ದಾವಣಗೆರೆಯಲ್ಲಿ ಬೃಹತ್ ಸಭೆಯನ್ನು ನಡೆಸೋದಕ್ಕೆ ಅವರು ಕೂಡ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಲಿಂಗಾಯತ ನಾಯಕರ ಸಭೆಯನ್ನು ಸೋಮಣ್ಣ ಮನೆಯ ಪೂಜೆ ನೆಪದಲ್ಲಿ ನಡೆಸುವಂಥದ್ದಕ್ಕೆ yatnal ಟೀಮ್ ಅಂದ್ಕೊಂಡಿದ್ರೆ, ರಾಜನಹಳ್ಳಿ ಜಾತ್ರೆಯಲ್ಲಿ ಸಮುದಾಯದ ವಿಶ್ವಾಸವನ್ನು ಗಳಿಸುವಂತಹ ನಿರೀಕ್ಷೆಯನ್ನು ಅವರು ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆಯವರು ಲಿಂಗಾಯತರ ಸಭೆಯಲ್ಲಿ ಬೊಮ್ಮಾಯಿಯವರು ಕೂಡ ಭಾಗಿಯಾಗ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಬೊಮ್ಮಾಯಿಯವರು ನಮ್ಮ ಜೊತೆಗೆ ಇರ್ತಾರೆ ಅಂತೇಳಿ. ಆದರೆ ಬೊಮ್ಮಾಯಿ CM ಆಗಿದ್ದೇ ಯಡಿಯೂರಪ್ಪನವರಿಂದ ಅನ್ನುವಂಥದ್ದು ಅವರ ಕ್ಲೇಮು. ಯಾಕಂದರೆ ಯಡಿಯೂರಪ್ಪನವರು CM ಸ್ಥಾನದಿಂದ ಕೆಳಗಿಳಿದ ಮೇಲೆ ಅಥವಾ ಅವ್ರನ್ನ ಕೆಳಗಿಳಿಸಿದ ಮೇಲೆ ಅಲ್ಲಿ ಬೊಮ್ಮಾಯಿಯವ್ರನ್ನ ಕೂರಿಸುವಂತಹ ಪ್ರಯತ್ನ ನಡೆದಿತ್ತು. ಹೀಗಾಗಿ vijayendra ಹಠಾವೋ ಅಜೆಂಡಾವನ್ನು ಸದ್ಯಕ್ಕೆ ಕೈ ಬಿಟ್ಟಿಲ್ಲ. ಅದೇ ಅಜೆಂಡಾ ಅದೇ ಇರುವಂಥದ್ದು, ಒಂದೇ ಎಜೆಂಡಾ ಅಜೆಂಡಾ ಎರಡೂ ಕೂಡ ಸದ್ಯಕ್ಕೆ ಅವ್ರಿಗೆ ಒಂದೇ ಇರೋದು. ಯಾವುದೇ ಕಾರಣಕ್ಕೂ ಕೂಡ vijayendra ಅವರು ಅಧ್ಯಕ್ಷರಾಗಿ ಮುಂದುವರಿಬಾರದು, ಆ ರೀತಿಯಾದಂಥ ಒಂದು ಅಜೆಂಡಾ ಇಟ್ಕೊಂಡು ಹೊರಟಿದ್ದಾರೆ. ಆದರೆ ರೆಬೆಲ್ಸ್ ಉಚ್ಚಾಟನೆಗೆ ಡಿಮ್ಯಾಂಡನ್ನು ಮಾಡ್ತಿದ್ದಾರೆ. ನೋಡಿ, ಅವರು ಅಧ್ಯಕ್ಷರಾಗಿರುವಂಥವರ ಟೀಮ್ ಅವರು ಕೂಡ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ತಾ ಇದ್ದಾರೆ ಹೊರತು ಏನೂ ಆಗ್ತಾ ಇಲ್ಲ. ಕಳೆದ ಒಂದು ವರ್ಷದಿಂದಲೂ ಕೂಡ ಇದೇ ನಡೀತಾ ಇರುವಂಥದ್ದು, ಏನೂ ಆಗ್ತಾ ಇಲ್ಲ, ಅದರಿಂದ ಮುಂದಕ್ಕೆ ಏನೂ ಹೋಗ್ತಾ ಇಲ್ಲ. ಅವ್ರಿಗೆ ಮನಸ್ಸು ಎಷ್ಟಿದೆ ಅಂತ ಹೇಳಿದ್ರೆ ಹಿಂಗಾರು ಮಾಡಿ ಅವ್ರನ್ನ ಉಚ್ಚಾಟಿಸಬೇಕು ಪಕ್ಷದಿಂದ ಅಂತೇಳಿ ಇದ್ದಾರೆ, ವರ್ಕ್ ಆಗ್ತಾ ಇಲ್ಲ. ಈ ರೀತಿಯಾದಂತಹ ಸ್ಥಿತಿ ಸದ್ಯಕ್ಕೆ ಭಾರತೀಯ ಜನತಾ ಪಕ್ಷದಲ್ಲಿ ಕಾಣ್ತಾ ಇರುವಂಥದ್ದು. ಯತ್ನಾಳ್ರು ಮತ್ತು vijayendra ಅವರು ಏನೇನು ಮಾತನಾಡಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ದುಡ್ಡಿನ ಮತದಿಂದ ಮಾತಾಡ್ತಾ ಇದ್ದಾನೆ, ಎಲ್ಲರನ್ನೂ ಖರೀದಿ ಮಾಡ್ಬೋದು ಅಂತೇಳಿ ತಿಳ್ಕೊಂಡ. ಕೆಲವರನ್ನು ಎಲ್ಲರನ್ನೂ ಕೆಲವು ಕಾಲ ಮೋಸ ಮಾಡಬಹುದು, ಕೆಲವರನ್ನು ಎಲ್ಲ ಕಾಲದಲ್ಲಿ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿ ಮೋಸ ಮಾಡಲು ಆಗುವುದಿಲ್ಲ.
ಎಲ್ಲರನ್ನು ಎಲ್ಲ.
vijayendra, ದುಡ್ಡು ಇರ್ಬೋದು, ನಿನ್ನ ಬಳಿ ಒಳ್ಳೆಯ ಗುಣ ಇಲ್ಲ, ಕ್ಯಾರೆಕ್ಟರ್ ಲೆಸ್ ಅದಿ, ಭ್ರಷ್ಟ ಅದಿ, ನೀನು ಒಬ್ಬ ನಮ್ಮ ಪಕ್ಷಕ್ಕೆ ಒಬ್ಬ ದೊಡ್ಡ ಒಂದು ಕುತ್ತಿದೆ.
ಒಂದು ದುಃಖದ ಸಂಗತಿ ಅಂತ ಹೇಳಿದ್ರೆ, ದುರ್ದೈವ ಅಂತ ಹೇಳಿದ್ರೆ, vijayendra ಬಗ್ಗೆ ಯಾರು ಏನ್ ಬೇಕಾದ್ರೆ ಹಗುರವಾಗಿ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ಸಹಿಸ್ಕೊಳ್ತೇನೆ. ಯಾಕೆ ಹಿರಿಯರು ಮಾತನಾಡ್ಬೇಕಾದ್ರೆ ಯುವಕರಾಗಿ ಅದನ್ನ ಸಹಿಸ್ಕೊಂಡು ಹೋಗ್ಬೇಕು. ಆದ್ರೆ ಈ ಪಕ್ಷ ಕಟ್ಟಿರ್ತಕ್ಕಂಥ ಒಬ್ಬ ಹೋರಾಟಗಾರ, ರೈತ ನಾಯಕ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಬೇಕಾದ್ರೂ ಸಹ ಎಂತ ಕೀಳ್ಮಟ್ಟದ ಭಾಷೆನ ಪ್ರಯೋಗ ಮಾಡ್ತಾ ಇದ್ದಾರೆ, ಅವೆಲ್ಲವನ್ನೂ ಕೂಡ ನೋಡ್ಕೊಂಡು ಸುಮ್ಕೂರ್ತಕ್ಕಂಥದ್ದು ಅಪರಾಧನೇ. ಇವತ್ತು ಅನೇಕ ಹಿರಿಯರು ಕೂಡ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಯಡಿಯೂರಪ್ಪನವ್ರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ, ಯಡಿಯೂರಪ್ಪನವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಹೇಳಿಕೆಗಳೇನು ನೀಡ್ತಾ ಇದ್ದಾರೆ, ಯಾರೇ ನೀಡ್ತಾ ಇರ್ಬೋದು, ಆ ಹೇಳಿಕೆಗಳು ತಪ್ಪು, ಅದು ಸರಿಯಲ್ಲ, ಈ ರೀತಿ ಹೇಳಿಕೆ ಕೊಡಬೇಡಿ, ಕಾರ್ಯಕರ್ತರಿಗೆ ನೋವಾಗ್ತದೆ ಅನ್ನುವುದು ಒಂದು ಬಾರಿನೂ ಕೂಡ ಯಾರೂ ಕೂಡ ಅವ್ರಿಗೆ ಹೇಳ್ತಕ್ಕಂಥ ಪ್ರಯತ್ನನೂ ಕೂಡ ಮಾಡದೇ ಇರ್ತಕ್ಕಂಥದ್ದು ದುರ್ದೈವ ಅಂತೇಳಿ ಸಂದರ್ಭ ಹೇಳೋದಕ್ಕೆ ಇಚ್ಛಪಡ್ತೇನೆ.
ಬಂಡವಾಳ ಬಿಚ್ಚಲಕ್ಕೇನ್ರಿ, ಅದು ಓಪನ್ ಬಂಡವಾಳ ಇದನ್ನೇ ಫೈಲೇ ಐತ ಅಂತ ನಕಲಿ ಸಹಿ ಮಾಡ್ಯಾನ ಅವರಪ್ಪಂದು. ಇದು ತನಿಖೆ ಮಾಡ್ಲಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನಾಗೈತಿ? ಗಾಡಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಆಟ ಆಡ್ತಾ ಇದ್ದೀರಿ. ವಿಜಯೇಂದ್ರನ ಕರ್ಮಕಾಂಡಗಳು ಭಾಳ ಅದಾವು, ಹಲ್ಕ ಕೆಲಸಗಳು ಭಾಳ ಅದಾವು, ಅವೆಲ್ಲ ಬಹಿರಂಗ ಆಗ್ಬೇಕು. ಇಂಥ ರಾಜ್ಯಾಧ್ಯಕ್ಷ ಆಗಲಿಕ್ಕೆ ಮಾದರಿ ಅಲ್ಲ ಅವನು.
ಯಾವನು ಕೆಲವರು ಹೇಳ್ತಾ ಇದಾರಲ್ಲ ಹೊಂದಾಣಿಕೆ ರಾಜಕಾರಣ ಅಂತೇಳಿ, ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿದ್ದಿದ್ರೆ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡ್ತಿದ್ವು. ಹಾಗಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಯಾವ ಸಿದ್ದರಾಮಯ್ಯನವರ ಆರ್ಭಟ ತಡೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೋ, ಬೆಂಗಳೂರಿಂದ ಮೈಸೂರಿನ ಪಾದಯಾತ್ರೆ ಪರಿಣಾಮ ಒಂಟಿಗಾಲಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದ್ದೇವೆ, ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಹಾಗಾಗಿ vijayendra ಆಗ್ಲಿ, ನಮ್ಮ ಪಕ್ಷದ ಯಾರೇ ಮುಖಂಡರಾಗ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈ ರೀತಿ ಪದೇ ಪದೇ ರೀತಿ ಹೇಳಿಕೆಗಳು ಕೊಡೋದ್ರ ಮೂಲಕ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು ಇದು ನಾಟಕ ಭಾಳ ದಿವಸ ನಡೀದಿಲ್ಲ. ಯಡಿಯೂರಪ್ಪಾಜಿ, तो आप चुप बैठो, घर में आराम करो, बहुत आपका पोता पोती तो जो जो है ना, अभी पोता को पोती, पोती का पोती हो गया, उसको संभालो।
ಯಾರಿವತ್ತು ಯಡಿಯೂರಪ್ಪನವ್ರ ಬಗ್ಗೆ ಈ ರೀತಿ ಕೀಳ್ಮಟ್ಟದಲ್ಲಿ ಮಾತನಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಕಾಲ ಮಿಂಚಲ್ಲ, ಅವ್ರನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಲಿ.
ಹೀಗೆ ಆರೋಪ ಪ್ರತ್ಯಾರೋಪಗಳು ಜೋರಾಗಿ ನಡೆದಿದೆ. ಅದೇ vijayendra ಅವರು ಒಂದು ಸ್ಪಷ್ಟನೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇರುವಂಥ ಮಾತುಗಳು, ಯಡಿಯೂರಪ್ಪನವ್ರಿಗೆ ಅವಮಾನ ಆದರೂ ಕೂಡ ಹಿರಿಯರೆಲ್ಲರೂ ಕೂಡ ಸುಮ್ಮನೆ ಕೂತ್ಕೊಂಡಿರುವಂಥದ್ದು ಕೂಡ ಒಂದು ರೀತಿಯಂಥ ಅಪರಾಧ ಅಂತ ಹೇಳಿ, ಅಂದರೆ ನನ್ನ ರಕ್ಷಣೆಗೆ ಬನ್ನಿ ಅಂತ ಹೇಳ್ಕೊಂಡು ಪರೋಕ್ಷವಾಗಿ ಹೇಳಿದಂಗೆ ಕಾಣಿಸ್ತಾ ಇದೆ. ಭಾವನೆ ಆ ರೀತಿಯಾಗಿ ಬರ್ತಾ ಇರುವಂಥದ್ದು ಕೂಡ ನಿಜಕ್ಕೂ ಒಬ್ಬ ಅಧ್ಯಕ್ಷರನ್ನು ಈ ರೀತಿಯಾದಂತಹ ಅವಮಾನ ಯಾವುದೇ ಪಕ್ಷದಲ್ಲೇ ಆಗಲಿ, ಆ ಪಕ್ಷದಲ್ಲಿ ಒಬ್ಬ ಅಧ್ಯಕ್ಷ ಆಯ್ಕೆಯಾದ ನಂತರ ಅದೊಂದು ಪಕ್ಷದ ತೀರ್ಮಾನ ಆಗಿರುತ್ತೆ. ಆದರೆ ಅಧ್ಯಕ್ಷರ ವಿರುದ್ಧ ಈ ಸ್ವರೂಪದಲ್ಲಿ ಹೋಗಿ ಆ ಅಧ್ಯಕ್ಷರನ್ನ ಈ ಸ್ವರೂಪದ ಇಕ್ಕಟ್ಟಿಗೆ ಸಿಲುಕಿಸುವಂಥದ್ದು ಇದೆಯಲ್ಲ, ಭಾಳ ಕಷ್ಟದ ವಿಚಾರ. ಆದರೆ ಇಲ್ಲಿ ಇನ್ನಷ್ಟು ಅಂಶಗಳನ್ನು ನಾವು ಗಮನಿಸಲೇಬೇಕು. ವಿಶೇಷವಾಗಿ ಇಲ್ಲಿ ತಟಸ್ಥರ ಬಣದ ಬಗ್ಗೆನೇ vijayendra ಅವರು ಅವರದೇ ಆದಂತಹ ಸ್ವರೂಪದಲ್ಲಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ತೋರಿಸ್ತೀನಿ.
ತಟಸ್ಥ ಬಣದ ಬಗ್ಗೆನೂ ನನಗೆ ಗೊತ್ತಿದೆ, ನಾನು ಈಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಯಡಿಯೂರಪ್ಪನವರು ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರನ್ನ ತೇಜೋವಧ ಮಾಡೋದನ್ನು ಫಸ್ಟ್ ನಿಲ್ಲಿಸಬೇಕು. ಅದು ಯಾರು ನಿಲ್ಲಿಸಬೇಕು? ಅವ್ರುಗಳು ನಿಲ್ಲಿಸಬೇಕು. ಎಲ್ಲದಕ್ಕೂ ಕೂಡ ಕೇಂದ್ರದ ವರಿಷ್ಠರು ಯಡಿಯೂರಪ್ಪನವ್ರು ಬೈಬೇಕಾದ್ರೂ ಕೇಂದ್ರದವ್ರು ಬಂದು ನಿಲ್ಲಿಸ್ಬೇಕಾಗಾದ್ರೆ, ಯಡಿಯೂರಪ್ಪನವ್ರದ್ದೇನು ಕಾಂಟ್ರಿಬ್ಯೂಷನ್ ಇಲ್ವಾಗಾದ್ರೆ, ಯಡಿಯೂರಪ್ಪನವ್ರು ಪಕ್ಷ ಕಟ್ಟಿಲ್ವಾಗಾದ್ರೆ, ಯಡಿಯೂರಪ್ಪನವರು ಅನಂತಕುಮಾರ್ ಅವರು ಲಕ್ಷಾಂತರ ಕಾರ್ಯಕರ್ತರು ಪಕ್ಷನ ಇಲ್ಲಿ ತನಕ ತೆಗೆದುಕೊಂಡು ನಿಲ್ಲಿಸಿಲ್ವಾಗಾದ್ರೆ, ಅದು ಯಡಿಯೂರಪ್ಪನವ್ರ ಬಗ್ಗೆ ಯಡಿಯೂರಪ್ಪನವ್ರನ್ನ ಅವಮಾನ ಮಾಡ್ತಕ್ಕಂಥದ್ದನ್ನು ಕೂಡ ನೀವುಗಳು ಸಹಿಸ್ಕೊಳ್ತೀರಿ ಅಂತ ಹೇಳಿದ್ರೆ ಅಕ್ಷಮ್ಯ ಅಪರಾಧ ಇದು. ತಟಸ್ಥ ಬಣ ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರು ಯಡಿಯೂರಪ್ಪನವ್ರ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ, ಅವರನ್ನ ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ನೋ ನೋವು ರಾಜ್ಯದ ಅಧ್ಯಕ್ಷನಾಗಿ ನನಗಿದೆ. ಯಡಿಯೂರಪ್ಪನವ್ರ ಮಗಾಗೂ ಇದೆ, ರಾಜ್ಯದ ಅಧ್ಯಕ್ಷನಾಗಿ ಕೂಡ ಇದೆ.
ಇಲ್ಲಿ ಒಂದನ್ನು vijayendra ಅವರು ಕನ್ಫರ್ಮ್ ಮಾಡಿದ್ದಾರೆ. ಕರ್ನಾಟಕ BJPಯಲ್ಲಿ ತಟಸ್ಥ ಬಣ ಅನ್ನುವಂಥದ್ದು ಒಂದು ಇದೆ ಅನ್ನೋದನ್ನು ಅವರು ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲಿಗೆ BJPಯಲ್ಲಿ ಮೂರು ಬಣ ಇರೋದು ಸ್ಪಷ್ಟ ಆಯಿತು. ಒಂದು vijayendra ಬಣ, ಇನ್ನೊಂದು ರೆಬೆಲ್ಸ್ ಅಥವಾ yatnal ಬಣ, ಮತ್ತೊಂದು ತಟಸ್ಥ ಬಣ. ಹೀಗಾಗಿ ತಟಸ್ಥ ಬಣದವರ ಬಗ್ಗೆಯೂ ಕೂಡ ನನಗೆ ಗೊತ್ತಿದೆ, ತಟಸ್ಥ ಬಣದವರು ಕೂಡ ಸುಮ್ಮನಿರುವಂಥದ್ದು ಸರಿಯಲ್ಲ, ಇದನ್ನು ದೆಹಲಿಯಿಂದಲೇ ನಾಯಕರುಗಳು ಬಂದು ಹೇಳಬೇಕಾ? ಯಾರ ಮೇಲೆ ಸ್ವಾಮಿ ನೀವು ಸಿಟ್ಟನ್ನು ಹೊರ ಹಾಕ್ತಾಯಿದ್ರಿ? ನಿಮ್ಮದೇ ಪಕ್ಷದ ನಾಯಕರುಗಳ ಮೇಲೆ, ನಿಮ್ಮದೇ ಪಕ್ಷದ ನಾಯಕರುಗಳ ಮೇಲೆ ಈ ರೀತಿಯಾಗಿ ಸಿಟ್ಟನ್ನು ಹೊರ ಹಾಕ್ತಾ ಕೂತ್ಕೊಂಡ್ರೆ ಅಧ್ಯಕ್ಷರಾಗಿ ಒಂದು ವೇಳೆ ಮರು ಆಯ್ಕೆ ಆದರೂ ಕೂಡ ಮುಂದುವರಿಸ್ಕೊಂಡು ಹೋಗುವಂಥದ್ರ ಸವಾಲು ಎಂಥದ್ದು ದೊಡ್ಡದಾಗ್ಬೋದು ಅನ್ನೋದನ್ನು ಕೂಡ ಇಲ್ಲಿ ಗಮನಿಸಬೇಕು. ಆದರೆ ಇದರ ನಡುವೆನೇ ರಾಮುಲು ಹಾಗೆಯೇ ಪಕ್ಷದ ನಾಯಕರುಗಳೇನು ಅನುಭವದ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ರಾಮುಲು ಅವರು ಹೇಳ್ತಾರೆ ವಿಜಯೇಂದ್ರಂಗೆ ಅನುಭವ ಕಡಿಮೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಕೂಡ ತಮ್ಮದೇ ಆದಂಥ ಅನುಭವಗಳ ಬಗ್ಗೆ vijayendra ಅವರು ಮಾತನಾಡಿದ್ದಾರೆ. ತೋರಿಸ್ತಾರೆ.
ಅನುಭವದ ಕೊರತೆ ಇರೋ ಕಾರಣ ಹಿಂಗೆಲ್ಲ ಆಗಿರ್ಬೋದು. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ತರಲು ಸಲುವಾಗಿ ನಮ್ಮ ಹಿರಿಯ ನಾಯಕರು ಭೀಷ್ಮರಾದಂತ ಸನ್ಮಾನ್ಯ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ಕೂಡ ಮಾಡ್ತೀವಿ. ಆಕಸ್ಮಿತವಾಗಿ ಅವರು ಈಗಿರಂತ ಪರಿಸ್ಥಿತಿಯಲ್ಲಿ ಏನೋ ಬದಲಾವಣೆ ಮಾಡ್ಬೇಕೆಂದೇಳಿ ಪಾರ್ಟಿ ಏನನ್ನ ಆಕಸ್ಮಿಕವಾಗಿ ಏನನ್ನ ಅನ್ಕೊಂಡ್ರೆ ಬದಲಾವಣೆ ಮಾಡ್ಬೇಕನ್ನಂತ ಅವಕಾಶ ಬಂದ್ರೆ ನಾನು ಖಂಡಿತವಾಗಿ ಅವರ ಆಶೀರ್ವಾದದಿಂದ ಅವ್ರ ಕುಟುಂಬದಲ್ಲಿ ಒಬ್ಬನಾಗಿ, ಯಾಕಂದ್ರೆ ನಮ್ಮ ತಮ್ಮನವರು vijayendra ಅವರು ಮಾಡಿದ್ದಾರೆ, ಹಂಗಾಗಿ ನಾನು ಅವ್ರಕಿನ ವಯಸ್ಸಿನಲ್ಲಿ ದೊಡ್ಡವನಾಗಿರೋ ಕಾರಣ ಯಡಿಯೂರಪ್ಪರ ಆಶೀರ್ವಾದದಿಂದ ನಾನು ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ಟೆ, ರಾಜ್ಯಾಧ್ಯಕ್ಷರು ಆಗ್ಬೇಕು ರಾಮುಲು ಅವರಿಂದ ಅವಕಾಶ ಮಾಡಿಕೊಟ್ರೆ ಸಂಪೂರ್ಣವಾಗಿ ಈ ರಾಜ್ಯದಲ್ಲಿದ್ದಂತ 224 ಕ್ಷೇತ್ರದಲ್ಲಿ ಸಂಘಟನೆ ಮಾಡ್ತೀನಿ.
ರಾಜ್ಯದ ಅಧ್ಯಕ್ಷನಾಗಿ ನನಗೆ ಅನುಭವದ ಕೊರತೆ ಇರ್ಬೋದು, ಅವರಷ್ಟು ಅನುಭವ ಇಲ್ಲ. ಶ್ರೀರಾಮುಲು ಇರ್ಬೋದು, ಅನೇಕ ಹಿರಿಯರು BS ಯಡಿಯೂರಪ್ಪನವ್ರ ಜೊತೆ, ಅನಂತಕುಮಾರ್ ಜೊತೆ ಪಕ್ಷವನ್ನು ಕಟ್ಟಿದ್ದಾರೆ, ಅವ್ರದ್ದೇ ಆದಂಥ ಅನುಭವ ಇದೆ, ಅದನ್ನು ಒಪ್ಕೊಳ್ತೇನೆ. ಹಾಗಾಗಿ ರಾಜ್ಯದ ಅಧ್ಯಕ್ಷನಾಗಿ ನನಗೆ ಅನುಭವ ಕಡಿಮೆ ಇರ್ಬೋದು, ಅವರಷ್ಟು ಇಲ್ಲದೆ ಇರ್ಬೋದು. ಆದರೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನನ್ನದೇ ಆದಂಥ ಅನುಭವ ಇದೆ. ಕಳೆದ 18-20 ವರ್ಷದಿಂದ ಬೆಂಗಳೂರು ಮಹಾನಗರದಲ್ಲಿ ಪಕ್ಷದ ಕಾರ್ಯದರ್ಶಿಯಾಗಿ, ತದನಂತರದಲ್ಲಿ ರಾಜ್ಯದ ಯುವಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ, ಪಕ್ಷದ ಉಪಾಧ್ಯಕ್ಷನಾಗಿ ನನ್ನದೇ ಆದಂಥ ಅನುಭವನೂ ಇದೆ. ಕಾರ್ಯಕರ್ತನಾಗಿ ಇನ್ನೂ ಕೂಡ ಹೆಚ್ಚು ಅನುಭವ ಇದೆ.
ಹೀಗೆ ತಮ್ಮ ಅನುಭವ ಎಂಥದ್ದು ಅನ್ನೋದನ್ನು vijayendra ಅವರು ಹೇಳಿದ್ದಾರೆ. ಈ ಫ್ಯಾಮಿಲಿ ಪಾಲಿಟಿಕ್ಸ್ನಲ್ಲಿ ಬರುವಂಥವ್ರು ಇದ್ದಾರಲ್ಲ, ಇವರಿಗೆ ಎದುರಾಗುವಂಥ ಬಹಳ ದೊಡ್ಡ ಸಮಸ್ಯೆನೇ ಇಂಥದ್ದೇ. ಅವರು ಅನೇಕ ಸಂದರ್ಭಗಳಲ್ಲಿ ತಾವೇನು ಅನ್ನೋದನ್ನು ಹೇಳ್ಕೊಳ್ಬೇಕಂತ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಅದು ಈಗ vijayendra ಅವ್ರಿಗೂ ಕೂಡ ಎದುರಾಗ್ತಾ ಇರುವಂತಹ ಮತ್ತೊಂದು ಅನಿವಾರ್ಯತೆ. ಇನ್ನು ತಡವಾದರೆ ಇಲ್ಲಿ ತೊಡಕು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಲೇಬೇಕು. ಈಗಾಗಲೇ BJP ಭಿನ್ನಮತದಿಂದ ರಾಜ್ಯದಲ್ಲಿ ಕಮಲ ಪಕ್ಷಕ್ಕೆ ತೀವ್ರ ಮುಜುಗರ ಎದುರಾಗಿದೆ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಬಹಳ ಮುಜುಗರವನ್ನು ಕಮಲ ಪಕ್ಷ ಎದುರಿಸ್ತದೆ. ಇಲ್ಲದೇ ಹೋದರೆ ಅಧ್ಯಕ್ಷರು ಈ ರೀತಿಯಾಗಿ ಸುದ್ದಿಗೋಷ್ಠಿಯನ್ನು ಮಾಡಿಕೊಂಡು ತನ್ನದೇ ಪಕ್ಷದ ನಾಯಕರುಗಳ ಬಗ್ಗೆ ಮಾತನಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಒಂದು ಪಕ್ಷಕ್ಕೆ ಅಂತ ಹೇಳಿದರೆ ಅದಕ್ಕಿಂತ ಮುಜುಗರದ ಸಂಗತಿ ಬೇರೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಬಹಿರಂಗವಾಗಿ ನಾಯಕರ ನಡುವಿನ ವಾಗ್ಯುದ್ಧದಿಂದ ಕಾಂಗ್ರೆಸ್ಗೆ ಹೆಚ್ಚಿನ ಅನುಕೂಲ ಆಗ್ತಾ ಇರುವಂಥದ್ದು ಕೂಡ ಸ್ಪಷ್ಟವಾಗ್ತಿದೆ. ಕಾಂಗ್ರೆಸ್ನವರಿಗೆ ಆಡಳಿತದಲ್ಲಿ ಕಾಂಗ್ರೆಸ್ ಫೇಲ್ಯೂರ್ ಆದರೂ ಕೂಡ ಅಥವಾ ಫೇಲ್ಯೂರ್ ಆಗ್ತಾ ಇದೆ ಅಂತೇಳಿ ಅಂದರೂ ಕೂಡ ಅದನ್ನು ಪಾಯಿಂಟ್ ಔಟ್ ಮಾಡುವಂಥದ್ದಕ್ಕೆ ಪ್ರತಿಪಕ್ಷವೂ ಕೂಡ ಒಗ್ಗೂಡಿ ಇರಬೇಕಲ್ವ, ಆ ಕೆಲಸವೂ ಕೂಡ ಆಗ್ತಾ ಇಲ್ಲ. ಬದಲಿಗೆ ಇವ್ರದೇ 108 ಸಮಸ್ಯೆ ಇರುವಾಗ ಇವರು ಕಾಂಗ್ರೆಸ್ ಬಗ್ಗೆ ಏನು ಯೋಚನೆ ಮಾಡಕ್ಕೆ ಹೋಗ್ತಾರೆ, ಆಡಳಿತ ಪಕ್ಷದ ಬಗ್ಗೆ ಏನು ಮಾತನಾಡಕ್ಕೆ ಹೋಗ್ತಾರೆ ಅಂತ ಸ್ಥಿತಿಯಲ್ಲಿದ್ದಾರೆ. ಪಕ್ಷದಲ್ಲಿನ ಭಿನ್ನಮತ ಶಮನಕ್ಕೆ ಆದ್ಯತೆ ನೀಡಿರುವಂತಹ BJP high command ಈಗ ತಡವಾದರೆ ತೊಡಕಾಗುತ್ತೆ ಅನ್ನುವಂಥದ್ದನ್ನು ಕೂಡ ಅರ್ಥ ಮಾಡಿಕೊಳ್ತಾ ಇದೆ. ಎಲ್ಲ ಬಣಗಳ ನಾಯಕರನ್ನ ಒಂದೇ ವೇದಿಕೆ ಅಡಿಯಲ್ಲಿ ತರೋದಕ್ಕೆ ಹೈಕಮಾಂಡ್ ಕೂಡ ಪ್ಲಾನನ್ನು ಮಾಡ್ತಾ ಇದೆ. ಯಾಕಂದರೆ ಈಗಿರ್ತಕ್ಕಂತಹ ನಾಯಕತ್ವ, ರಾಜ್ಯ ನಾಯಕತ್ವ ನೋಡಿದಾಗ ಇವರೆಲ್ಲರೂ ಕೂಡ ಜೊತೆಯಲ್ಲಿದ್ದರೆ ಮಾತ್ರನೇ BJP ಬಲಿಷ್ಠವಾಗಿರುತ್ತೆ ಹೊರತು ಅದು vijayendra ಅವರಿಗೆ ಆದ್ಯತೆ ಜಾಸ್ತಿ ಕೊಟ್ಟರೂ ಕಷ್ಟನೇ, ಕಡಿಮೆ ಕೊಟ್ಟರೂ ಕಷ್ಟನೇ. vijayendra ಗೆ ಅವರಿಗೆ ಕೊಡಬೇಕಂತ ಗೌರವ ಕೊಡಲೇಬೇಕಾಗಿದೆ, yatnalಗೆ ಅವ್ರು ಕೊಡಬೇಕಾದ ಗೌರವ ಕೊಡಲೇಬೇಕಾಗಿದೆ, ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗಲೇಬೇಕಾಗಿದೆ. ಅಧ್ಯಕ್ಷ ಬದಲಾವಣೆ ಮಾಡಿದರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುವಂತಹ ಸಾಧ್ಯತೆಯೂ ಕೂಡ ಇದ್ದೇ ಇದೆ. ಈಗಿನ ಪರಿಸ್ಥಿತಿಯಲ್ಲಿ vijayendra ಅವರನ್ನು ಬದಲಾವಣೆ ಮಾಡೋದು ಕೂಡ BJPಗೆ ಒಳ್ಳೆಯದನ್ನು ಮಾಡುವಂತಹ ಸಾಧ್ಯತೆ ಕಡಿಮೆ ಇದೆ. ತಕ್ಷಣಕ್ಕೆ ಕ್ರಮ ಕೈಗೊಳ್ಳದಿದ್ದರೂ BJPಗೆ ರಾಜ್ಯದಲ್ಲಿ ತೀವ್ರ ಹೊಡೆತ ಬೀಳುವಂತಹ ಸಾಧ್ಯತೆಯೂ ಕೂಡ ಇದೆ. ಅಂದರೆ ಈಗಲೇ ಏನೇ ಕ್ರಮ ಕೈಗೊಳ್ಳದೆ ಹೋದ ಇದನ್ನು ಮುಂದೂಡ್ತಾ ಮುಂದೂಡ್ತಾ ಹೋದರೆ ಮತ್ತೆ ಅದು BJPಗೆ ದೊಡ್ಡ ಹೊಡೆತವನ್ನು ಕರ್ನಾಟಕದಲ್ಲಿ ಕೊಡ್ಬೋದು. ಅಂಥದ್ದೊಂದು ಪರಿಸ್ಥಿತಿ ಸದ್ಯಕ್ಕೆ ರಾಜ್ಯ BJPಯಲ್ಲಿ ಕಾಣ್ತಾ ಇರುವಂಥದ್ದು.